ವೀಕ್ಷಕರೇ ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವಸ್ವಾಮಿ सेंट्रल कमिटी अध्यक्ष शबीर ब्रिगेड ब्यारी साहित्य अकाडमी अद्यक्षर श्री युचम ಕೆ ಪಿ ಸಿ ಕರ್ನಾಟಕ ಕೆ ಅದರ ಪ್ರಧಾನ ಕಾರ್ಯದರ್ಶಿಗಳಾದಂಥ ಇನಾಯತ್ ಆಲಿ ಅವರೇ ಕಾಂಗ್ರೆಸ್ ಮುಖಂಡರು ನಿವೃತ್ತ ಪೊಲೀಸ್ ಅಧಿಕಾರಿಯೂ ಆದಂಥ ಶ್ರೀ ಜಿ ಎ ಬಾವ ಅವರ ವೇದಿಕೆ ಮೇಲೆ ಇತರ ಎಲ್ಲ ಆಹ್ವಾನಿತ ಗಣ್ಯರ ಇಲ್ಲಿ ನೆರೆದಿರ್ತಕ್ಕಂಥ ಬ್ಯಾರಿ ಸಮುದಾಯದ ಎಲ್ಲ ಬಂಧುಗಳ ತಾಯಂದಿರ ಯುವಕ ಮಿತ್ರರ ಮಾಧ್ಯಮದ ಗೆಳೆಯರು ನಾನು ಇವತ್ತು ಸಿಂಚಣಿಗೆ ಹೋಗಿದ್ದೆ ರಾಯಚೂರಿಂದ ಆಚೆ ಅದು ಯಾದಗಿರಿ ಮತ್ತು ರಾಯಚೂರು ಬಾರ್ಡರ್ನಲ್ಲಿದೆ ಅಲ್ಲಿಂದ ನೇರವಾಗಿ ಇಲ್ಲಿಗೆ ಬಂದಿದ್ದೀನಿ ಖಾದರ್ ಅವರು ಬರಲೇಬೇಕು ಅಂತೇಳಿ ಒತ್ತಾಯ ಮಾಡಿದರು ಜೊತೆಗೆ ನಜೀರ್ ಅಹಮದ್ ಅವರು ಏರ್ಪೋರ್ಟ್ಗೆ ಬಂದ್ಬಿಟ್ಟಿದ್ರು ಕರ್ಕ ಬರಲಿಕ್ಕೆ ಹಾಗಾಗಿ ನಾನು ತಪ್ಪಿಸ್ಕೊಳ್ಳಲಿಕ್ಕೆ ಸಾಧ್ಯನೇ ಆಗದೆ ಹೋಯ್ತು ನಾಳೆ ಅಸೆಂಬ್ಲಿ ಇದೆ ಅಸೆಂಬ್ಲಿನಲ್ಲಿ ನಾನೇ ಉತ್ತರ ಕೊಡಬೇಕು ಅದಕ್ಕೆ ಕಾದರವ್ರಿಗೆ ಕೇಳ್ಕೊಂಡೆ ಎಷ್ಟೊತ್ತಿಗೆ ಬರಬೇಕಪ್ಪ ಅಂತ ಹನ್ನೆರಡು ಗಂಟೆ ಬಂದರೆ ಸಾಕು ಅಂತ ಹೇಳಿದರು ನಾನು ಹನ್ನೆರಡು ಗಂಟೆಗೆ ಹೋಗ್ತೀನಿ ನಾನೇ ಉತ್ತರ ಸರ್ಕಾರದ ಪರವಾಗಿ ಉತ್ತರ ಕೊಡಬೇಕಾಗಿರೋದ್ರಿಂದ ತಯಾರಿ ಆಗಬೇಕು ಇಲ್ಲಿವರೆಗೂ ತಯಾರಿ ಆಗಿಲ್ಲ ನೀವು ಬ್ಯಾರಿಗಳೆಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಾಸ ಮಾಡಿ ದೇಶದ ಅನೇಕ ಭಾಗಗಳಿಗೆ ಹೋಗಿ ಕೆಲಸ ಮಾಡ್ತಕ್ಕಂಥವ್ರು ನೀವೆಲ್ಲೇ ಕೆಲಸ ಮಾಡಿದ್ರು ಕೂಡ ಯಾವುದೇ ದೇಶದಲ್ಲಿದ್ದರೂ ಕೂಡ ನಿಮ್ಮ ಬ್ಯಾರಿಯ ಅಸ್ಮಿತಿಯನ್ನ ಸಂಸ್ಕೃತಿಯನ್ನ ಬಿಟ್ಟುಕೊಟ್ಟಿಲ್ಲ ಅಂತಕ್ಕಂಥದ್ದೇ ಭಾಳ ಮುಖ್ಯವಾದಂಥ ವಿಚಾರ ಈ ಬ್ಯಾರಿಗಳು ಒಂದು ರೀತಿ ಜಾತ್ಯಾತಿ ಇವರಿಗೆ ಅಷ್ಟೊಂದು ಜಾತಿ ವ್ಯಮೋಹ ಆಗಲಿ ಧರ್ಮದ ವ್ಯಾಮೋಹ ಆಗಲಿ ಇಲ್ಲ ಅಂತಕ್ಕಂಥದ್ದನ್ನೇ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಈಗ ಬಾವ ಅವ್ರು ಹೇಳ್ತಾ ಇದ್ರು ಬೆಸ್ತ್ರ ಜೊತೆ ಇದ್ರೆ ಮೀನುಗಾರೇ ಇರ್ತೀವಿ ಇರ್ತಾರೆ ಕೊಂಕಣಿಗಳ ಜೊತೆ ಇದ್ರೆ ಕೊಂಕಣಿಗಳಾಗೇ ಇರ್ತಾರೆ ಬಂಟ್ರಿಗಳ ಜೊತೆ ಇದ್ರೆ ಬಂಟ್ರಗಳ ಜೊತೆ ರೈತರಾಗೇ ಇರ್ತಾರೆ ಮೂಲತಃ ವ್ಯಾಪಾರ ಆದರೂ ಕೂಡ ಬೇರೆಯವ್ರ ಜೊತೆ ಹೊಂದ್ಕಂಡು ಅವರ ಸಂಸ್ಕೃತಿಯನ್ನು ಆಚರಣೆ ಮಾಡಿ ಅವರ ಉದ್ಯೋಗವನ್ನು ಆಚರಣೆ ಮಾಡಿ ತಮ್ಮ ಸಂಸ್ಕೃತಿಯನ್ನು ಉಳಿಸ್ಕೊಳ್ತಕ್ಕಂಥದ್ದು ಇದೆಯಲ್ಲ ಅದು ಭಾಳ ದೊಡ್ಡ ಕೆಲಸ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಮೂಲತಃ ಬ್ಯಾರಿಗಳು ವ್ಯಾಪಾರಿಗಳು ಎಲ್ಲ ಕಡೆ ಹೋಗಿ ಕೆಲಸ ಮಾಡ್ತಾರೆ ಬಹಳ ಸಂತೋಷದ ವಿಚಾರ ಏನಪ್ಪ ಅಂತಂದ್ರೆ ಹೆಣ್ಮಕ್ಳಿಗೆ ಹೆಚ್ಚು ಓದಿಸ್ತಕ್ಕಂಥದ್ದು ಇದೆಯಲ್ಲ ಅದು ಒಳ್ಳೆ ಬೆಳವಣಿಗೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಒಂದು ಕಾಲದಲ್ಲಿ ಹೆಣ್ಮಕ್ಳು ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿದ್ರು ಅದರಿಂದ ಹೆಣ್ಮಕ್ಳು ಸಂಖ್ಯೆಯಲ್ಲಿ ಅವರು ವಿದ್ಯಾವಂತರಾಗ್ತಕ್ಕಂಥದ್ದು ಕಡಿಮೆ ಆಗಿತ್ತು ಇತ್ತೀಚಿನ ವರ್ಷಗಳಲ್ಲಿ ಹೆಣ್ಣುಮಕ್ಕಳಿಗೆ ವಿದ್ಯೆಯನ್ನು ಕೊಡ್ತಕ್ಕಂಥ ಕೆಲಸ ಬ್ಯಾರಿಗಳು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದು ಅತ್ಯಂತ ಒಳ್ಳೆಯ ಬೆಳವಣಿಗೆ ಯಾಕಂತಂದರೆ ಲಿಂಗ ತಾರತಮ್ಯ ಹೋಗ್ಬೇಕು ಲಿಂಗ ತಾರತಮ್ಯ ಹೋಗ್ಬೇಕಾದ್ರೆ ಪುರುಷರು ಮತ್ತು ಮಹಿಳೆಯರು ಎರಡೂ ಕೂಡ ವಿದ್ಯಾವಂತರಾದಾಗ ಮಾತ್ರ ಲಿಂಗ ತಾರತಮ್ಯ ಹೋಗ್ಲಿಕ್ಕೆ ಸಾಧ್ಯ ಸಾಧ್ಯ ಆಗ್ತದೆ ಇದನ್ನು ನೀವು ಮಾಡ್ತಾ ಇರ್ತಕ್ಕಂಥದ್ದು ಉತ್ತಮವಾದಂಥ ಬೆಳವಣಿಗೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಆದರೆ ಒಂದು ಮಾತು ಜ್ಞಾಪಕ ಇಟ್ಟಿಗೆ ಬೇಕು ನೀವು ಯಾರೇ ನಿಮ್ಮನ್ನು ವಿಭಾಗ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು ಕೂಡ ನೀವು ಒಗ್ಗಟ್ಟಾಗಿರ್ತಕ್ಕಂಥ ಪ್ರಯತ್ನವನ್ನು ಮಾಡಲೇಬೇಕು ದಾರಿಗಳೆಲ್ಲೇ ಇರಲಿ ಒಗ್ಗಟ್ಟಾಗಿರ್ಬೇಕು ಯಾಕಂತಂದರೆ ನಿಮ್ಮ ನಿಮ್ಮದು ಒಂದು ಭಾಷೆ ಇದೆ ಆ ಭಾಷೆಗೆ ಲಿಪಿ ಇಲ್ಲ ಭಾಷೆಗೆ ಲಿಪಿ ಇಲ್ಲ ಆ ಲಿಪಿ ಈಗ ಅಕಾಡೆಮಿ ಅಧ್ಯಕ್ಷರಿದ್ದಾರೆ ಉಮರ್ ಆ ಕನ್ನಡದಲ್ಲಿ ಲಿಪಿ ಇಲ್ಲದೆ ಇರೋದ್ರಿಂದ ಕನ್ನಡದಲ್ಲೇ ಬರೆಯೋದು ಗದ್ಯ ಬರೆಯೋರು ಕನ್ನಡದಲ್ಲಿ ಪದ್ಯ ಬರೀರಿ ಕನ್ನಡದಲ್ಲಿ ಕಾದಂಬರಿ ಬರೆಯಿರ ಇದರಲ್ಲಿ ಕಥನಗಳನ್ನು ಬರೆಯೋದು ಕಾದಂಬ ಕನ್ನಡದಲ್ಲಿ ಆದ್ದರಿಂದ ತುಳು ಭಾಷೆಗೆ ಮತ್ತು ನಿಮ್ಮ ಬ್ಯಾರಿ ಭಾಷೆಗೆ ಲಿಪಿ ಇಲ್ಲ ತುಳು ಮತ್ತು ಬ್ಯಾರಿ ಭಾಷೆಗೆ ಲಿಪಿ ಇಲ್ಲ ಕನ್ನಡದಲ್ಲೇ ನೀವು ನಿಮ್ಮ ತನವನ್ನು ಉಳಿಸ್ಕೊಂಡಿರ್ತಕ್ಕಂಥದ್ದು ಅತ್ಯಂತ ಅಶ್ವಿತ್ ಭಾಳ ಮುಖ್ಯ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಆದ್ದರಿಂದ ನೀವೆಲ್ಲರೂ ಕೂಡ ಒಗ್ಗಟ್ಟಾಗಿರಿ ನಾವೆಲ್ಲರೂ ಕೂಡ ಜಾತ್ಯತೀತರಾಗಿರಬೇಕು ಯಾಕೆಂದರೆ ಯಾವ ಧರ್ಮನೂ ಕೂಡ ಪ್ರೀತಿಸಿ ಅಂತ ಹೇಳ್ಕೊಡ್ತದೆ ಹೊರತು ದ್ವೇಷ ಮಾಡಿ ಅಂತ ಹೇಳ್ಕೊಡಲ್ಲ ಯಾವುದೇ ಧರ್ಮ ಇರಲಿ ಯಾವುದೇ ಜಾತಿ ಇರಲಿ ನಾವೆಲ್ಲ ಮನುಷ್ಯರು ನಾನು ಮನುಷ್ಯ ನೀವು ಮನುಷ್ಯರು ಆದ್ದರಿಂದ ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬಾಳ್ತಕ್ಕಂಥದನ್ನು ಮಾಡಬೇಕು ಯಾವುದೇ ಇಸ್ಲಾಂ ಧರ್ಮ ಇರ್ಬೋದು ಹಿಂದೂ ಧರ್ಮ ಇರ್ಬೋದು ಸಿಖ್ ಧರ್ಮ ಇರ್ಬೋದು ಕ್ರೈಸ್ತ ಧರ್ಮ ಇರ್ಬೋದು ಯಾವುದೇ ಧರ್ಮ ಇರ್ಬೋದು ಯಾವುದೇ ಧರ್ಮ ಪರಸ್ಪರ ಪ್ರೀತಿ ಮಾಡಿ ಮನುಷ್ಯರಾಗಿ ಬಾಳಿ ಅಂತ ಹೇಳ್ತದ ಹೊರತು ನಾವು ದ್ವೇಷ ಮಾಡಿ ಅಂತ ಯಾವ ಧರ್ಮನೂ ಕೂಡ ಹೇಳೋದಿಲ್ಲ ಆದ್ದರಿಂದ ನಾವು ಧರ್ಮವನ್ನು ನಮ್ಮ ಅನುಕೂಲಕ್ಕೆ ತಕ್ಕಂತೆ ವ್ಯಾಖ್ಯಾನ ಮಾಡ್ತಕ್ಕಂಥದ್ದಿದೆಯಲ್ಲ ಅದು ಸರಿಯಾದಂಥ ಕ್ರಮ ಅಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದರಿಂದ ಬೆಂಗಳೂರಿನಲ್ಲಿ ಭಾಳ ಜನ ಬ್ಯಾರಿಗಳಿದ್ದಾರೆ ನಾನು ಹಿಂದೆ ಒಂದ್ಸಾರಿ ಗಿಡ ಸಮ್ಮೇಳನಕ್ಕೆ ಹೋಗಿದ್ದೆ ಅಲ್ಲಿ ಒಂದು ಬಿಲ್ಡಿಂಗ್ ಇದೆಯಲ್ಲ ಹೋಗಿದ್ದೀನಿ ಇದ್ದಾಗ ಹಾ ಬ್ಯಾರಿ ಭವನಕ್ಕೆ ದುಡ್ಡು ಕೊಟ್ಟಿದ್ದೆ ನಾನು ಆ ಭವನ ನಿರ್ಮಾಣ ಆಗಿದೆ ಐದು ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದೆ ಈಗಲೂ ಕೂಡ ನಿಮ್ಮ ಭಾಷೆ ಸಂಸ್ಕೃತಿ ಕಲೆ ಇವಕ್ಕೆ ನಮ್ಮ ಸರ್ಕಾರ ಸಹಾಯವನ್ನು ಬೆಂಬಲವನ್ನು ಕೊಡ್ತದೆ ಅಂತಕ್ಕಂಥ ಮಾತುಗಳನ್ನ ಬೆಂಗಳೂರು ಬೆಂಗಳೂರು ಬ್ಯಾರಿ ಅಕಾಡೆಮಿಗೆ ಅಲ್ಲ ಮಂಗಳೂರು ಬ್ಯಾರಿ ಅಕಾಡೆಮಿಗೆ ಮೂರು ಕೋಟಿ ರೂಪಾಯಿಗಳನ್ನು ಕೂಡ ಕೊಟ್ಟಿದ್ದೇನೆ ಅಜ್ಭವನಕ್ಕೆ ಹತ್ತು ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದೇನೆ ಅವರು ನಿಮ್ಮ ಬ್ಯಾರಿಗೆ ಸೇರಿದವರು ಅವರನ್ನು ಈ ವಿಧಾನ ವಿಧಾನಸಭೆಯ ವಿಧಾನಸಭೆಗೆ ಅಧ್ಯಕ್ಷರನ್ನಾಗಿ ಮಾಡಿದ್ದೇವೆ ಅವರು ಭಾಳ ನಿಷ್ಪಕ್ಷಪಾತವಾಗಿ ನಿಷ್ಪಕ್ಷಪಾತವಾಗಿ ಅಧ್ಯಕ್ಷ ಸ್ಥಾನವನ್ನು ಅದಕ್ಕೆ ಗೌರವ ತರ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಅದರಿಂದ ಇವತ್ತು ನೀವೆಲ್ಲರೂ ಕೂಡ ಸೇರಿದ್ದೀರಿ ಊಟ ಮಾಡಿದ್ದೀರಿ ಬೆಳಿಗ್ಗೆ ನಾನು ನಾಲ್ಕು ಗಂಟೆಗೆ ನಿಮ್ಮ ಕಾರ್ಯಕ್ರಮ ಇತ್ತು ಬರಬೇಕಾಗಿತ್ತು ಆದರೆ ಬರೋಕ್ಕಾಗಲಿಲ್ಲ ಕ್ಷಮಿಸಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿ ನಿಮ್ಮೆಲ್ಲರೂ ಕೂಡ ಒಂದೇ ಒಂದು ನಾನು ನಿಮ್ಗೆ ಹೇಳೋದು ಅಂತಂದರೆ ನಿಮ್ಮ ಅಸ್ಮಿತೆಯನ್ನು ಮುಂದುವರಿಸ್ತಕ್ಕಂಥ ಕೆಲಸವನ್ನು ಮಾಡಿ ನೀವು ಎಲ್ಲೇ ಇರಿ ನಿಮ್ಮ ಅಸ್ಮಿತೆಯನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡಿ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ಕೂಡ ಶುಭಾಶಯಗಳನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಜೈ ಸಂವಿಧಾನ್